Our hearts beat to the city streets.
ಇದು ಜಜ್ಜೋದಲ್ಲ, ಅರಿಯುವುದು.
We began to feel the fire.
ಅದೇ ನಂಗೆ ಹಿಂಗೆ ಇರುತ್ತಲ್ಲ ಅದು.
We rise like tall buildings as the chemicals they take us higher.
ಒಂದು ಹಚ್ಚಿ ಇದು ಮಾಡ್ತೀರಾ, ಇನ್ನೊಂದು ಹೇಳ್ತೀರಾ?
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಾನು ಇವತ್ತು ದಿನಸಿ ತರೋದಕ್ಕೆ ಬರ್ತೀನಿ ಅಂತ ಹೇಳಿದೆ. ನಮ್ಮನೆಯವರು ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಯಾಕೋ ಬೇಜಾರಾಗ್ತಾಯಿತ್ತು. ಎಡಿಟಿಂಗ್ ಮಾಡಿಕೊಂಡು ಹೋಗೋಣ ಅಂತ ಹೇಳಿದೆ. ನಂದು ಎಡಿಟಿಂಗ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಅವರೇ ಹೋಗಿ ದಿನಸಿ ಎಲ್ಲ ತೊಗೊಂಡು ಬಂದಿದ್ದಾರೆ. ನಾವೀಗ ಕಾಫಿ ಕುಡಿಯೋದು ಕಮ್ಮಿ ಮಾಡಿದ್ದೀವಿ, ಆದರೂ ಕೂಡ ಎಷ್ಟೊಂದು ಬ್ರೂ ಸ್ಯಾಚೆಟ್ ತೊಗೊಂಡು ಬಂದಿದ್ದಾರೆ. ನನಗೆ ಬ್ರಷ್ ಹಾಳಾಗಿತ್ತು. ಅವತ್ತು ಚಿನ್ನಿ ಬಂದಾಗ ಅವಳು ಮೂರು ಬ್ರಷ್ ತೊಗೊಂಡು ಹೋದ್ಲು. ಅದ್ರಲ್ಲಿ ಒಂದು ಇಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವಳು ಮೂರೂ ತೊಗೊಂಡು ಹೋಗಿದ್ದಾಳೆ. ಅದಕ್ಕೆ ನನಗೂ ಒಂದು ಬ್ರಷ್ ಬೇಕು ಅಂತ ಹೇಳಿದೆ, ತೊಗೊಬಂದು ಕೊಟ್ಟಿದ್ದಾರೆ. ನಂಗೆ ಯಾಕೋ ಗೊತ್ತಿಲ್ಲ, ಹಶು ಹಶು ಥರ ಅನ್ಸ್ ಅನ್ನಿಸ್ತಾ ಇತ್ತು. ನಾನು ನಮ್ಮ ಮನೆಯವ್ರಿಗೆ ಅಂತ ಇದ್ದೆ ಎಡಿಟಿಂಗ್ ಮಾಡಬೇಕಿದ್ರೆ, ಯಾಕೋ ಗೊತ್ತಿಲ್ಲ ತುಂಬ ಹಶು ಹಶು ಅನ್ನಿಸ್ತಾ ಇದೆ ಅಂತ. ಅದಕ್ಕೆ ಅವರು ಬ್ರೆಡ್ ತೊಗೊಬಂದಿದ್ದಾರೆ, ಬ್ರೆಡ್ ಮಸಾಲ ಮಾಡು ಅಂತ ಹೇಳಿ. ನಾವು ಹೊರಗಡೆ ಹೋಗಿನೇ ಏನಾದರೂ ತಿನ್ಕೊಬರೋಣ ಅಂತ ಅಂದ್ಕೊಂಡಿದ್ದೆ. ಮಧ್ಯಾಹ್ನ ಊಟ ಮಾಡಿದವಳು ಪಾತ್ರೆ ಕೂಡ ತೊಳೆದಿಲ್ಲ, ಹೋಗಿ ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಈಗ ಟೈಮು ಐದೂವರೆ ಆಗಿದೆ, ಹಾಗಾಗಿ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡೆ. ಪಾತ್ರೆ ತೊಳೆದ್ಬಿಟ್ಟು ಮಾಡ್ತೀನಿ ಅಂದೆ. ಹಾಗಾದ್ರೆ ನಾನು ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ರು. ನಾನು ಅದನ್ನು ಕೈ ಮೇಲೆ ಇಟ್ಕೊಂಡು ಹೆಚ್ಚೋದಕ್ಕೆ ಹೋದೆ. ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಡ್ತೀನಿ ಅಂತೇಳಿ ಕೈನೇ ಹೆಚ್ಕೊಂಬಿಟ್ಟೆ. ನಾನು ಹೆಚ್ಚುತ್ತೀನಿ, ನೀನು ಪಾತ್ರೆ ತೊಳ್ಕ ಅಂತ ಹೇಳಿದ್ರು. ಇವರು ತರಕಾರಿ ಎಲ್ಲ ಹೆಚ್ಚಿದ್ರು. ನಾನು ತರಕಾರಿ ಏನು ಬರೀ ಟೊಮೆಟೊ ಮತ್ತು ಈರುಳ್ಳಿ ಮಾತ್ರ. ಟೊಮೆಟೊ ರೇಟು ಅರವತ್ತು ರೂಪಾಯಿ ಕೆ ಜಿ. ನಾನು ಅವಾಗ ತೊಗೋಬೇಕಿದ್ರೆ ಇವಾಗ ಎಷ್ಟಿದೆಯೋ ಗೊತ್ತಿಲ್ಲ. ಅದಕ್ಕೆ ನಾನಂದೆ ಟೊಮೆಟೊ ಒಂದು ಸ್ವಲ್ಪ ಕಮ್ಮಿ ಹಾಕಿ, ಈರುಳ್ಳಿ ಹೇಗಿದ್ದರೂ ನಾವು ತೊಗೊಬಂದಿದ್ದೀವಲ್ಲ, ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿ ಮಾಡೋಣ ಅಂತ ಹೇಳಿ. ನನಗೆ ಚೆನ್ನಾಗಾಗುತ್ತೋ ಇಲ್ವೋ ಅಂತ ಹೆದರಿಕೆ ಅನ್ನಿಸ್ತಾ ಇತ್ತು. ಇಲ್ಲ, ಚೆನ್ನಾಗಾಗಿತ್ತು. ಬೇಕಿದ್ದರೆ ನೀವು ಆಲೂಗಡ್ಡೆ ಕೂಡ ಇದಕ್ಕೆ ತುರಿದು ಹಾಕಿದ್ರು ಕೂಡ ಅದು ಚೆನ್ನಾಗಿರುತ್ತೆ. ನಾನು ಒಂದೊಂದು ಸಲ ಹಾಗೂ ಮಾಡ್ತಾಯಿದ್ದೆ ಆವಾಗ. ಇವಾಗ ಎಲ್ಲಿ ಚಿನ್ನಿ ಹೋದ್ಮೇಲೆ ನಾನು ಸಂಜೆ ಅಡುಗೆ ಮಾಡೋದೇ ಬಿಟ್ಟಿದ್ದೆ. ಶ್ರೇಯು ಹೋದ್ಮೇಲೆ ಇನ್ನೇನೇನು ಬಿಡ್ತೀನೋ ನಂಗೆ ಗೊತ್ತಿಲ್ಲ. ನಂಗೆ ಸಂಜೆ ಆದ ತಕ್ಷಣ ಆ ಟೈಮ್ ಬಂದ ತಕ್ಷಣ ಸ್ಕೂಲಿಂದ ಬರೋ ಟೈಮಲ್ಲ, ನಿಜ ಹೇಳ್ತೀನಿ, ಹೊಟ್ಟೆಲೆಲ್ಲ ಸಂಕಟ ಸಂಕಟ ಆಗಕ್ಕೆ ಶುರುವಾಗ್ಬಿಡುತ್ತೆ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ.
ಇದು ಜಜ್ಜೋದಲ್ಲ, ಅರಿಯುವುದು.
ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಅರೆಯುವುದು.
ಬೆಳ್ಳುಳ್ಳಿ ಅರಿ ಅರಿಯುವುದು.
ಅರಿಯಕ್ಕಲ್ಲಿದ ನಿಮ್ಮದು?
ಹ್ಞೂ.
ನಾವು ಒಂದು ತಗೊಳ್ಳೋಣ, ಅದು ಸಿಲ್ವಟ್ಟೆ ಅಂತ ಏನೋ ಅಂತಾರೆ.
ಹಾಕ್ಲಾ?
ಹ್ಞೂ, ಇಲ್ಲ, ನಾನು ಚೂರು ಇದು ಮಾಡಬೇಕು.
ಇನ್ನೂ ಮಾಡ್ಬೇಕಾ?
ಅದಿನ್ನೂ ಅರ್ದಿಲ್ಲ, ಅರ್ದು ಇಲ್ಲ, ನುರಿದು ಇಲ್ಲ. ದೇಸಿ ಜುಗಾಡ್. ನಮ್ಮನೆಯವರು ಇದರಲ್ಲಿ ಮಾಡಕ್ಕೆ ಹೊಂಟಿದ್ರು, ನಾನು ಬೇಡ ಬೇಡ ಕಣ್ರಿ ಅಂತ ಹೇಳಿ ಜಗಳ ಮಾಡಲಿಲ್ಲ ರೀ.
ನಾನು ತಮಾಷೆ ಮಾಡಿದ್ದೆ.
ಸಾಸಿವೆ ಹಾಕ್ತೆ ಇದನ್ನು ಹಾಕ್ತಿರಲ್ಲ, ಕರಿಬೇವಿಲ್ಲ ರೀ, ಕರಿಬೇವಿಲ್ಲದೆ ಎಷ್ಟೊಂದು ದಿನ ಅಡುಗೆ ಮಾಡ್ತಾನೆ ನಾನು.
ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ನೀವು ಪೇಸ್ಟ್ ಇದ್ದರೆ ಅದನ್ನೇ ಹಾಕಿ. ನಾನು ಯಾವಾಗಲೂ ಅಂಗಡೀಲಿ ತರೋ ಪೇಸ್ಟ್ ಯೂಸ್ ಮಾಡೋದಿಲ್ಲ, ಹಾಗಾಗಿ ಅದೊಂಚೂರು ಆ ಥರ ಜಜ್ಜಿ ಕೊಟ್ಟರು ನಮ್ಮ ಮನೆಯವರು. ಆನಂತರ ನಾ ಅದೆಲ್ಲ ಸ್ವಲ್ಪ ಬೇಯ್ಬೇ ಬೇಯಬೇಕು. ಆನಂತರ ಚೂರೇ ಚೂರು ಉಪ್ಪು ಹಾಕಿದ್ದೀನಿ, ಆವಾಗ ಟೊಮೆಟೊ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಅರ್ಶಿಣದ ಪುಡಿ, ಅಚ್ಕಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಅದು ಸ್ವೀಟು ಅದೆಲ್ಲ ಬ್ಯಾಲೆನ್ಸ್ ಆಗಲಿ ಅಂತ ಹೇಳಿಬಿಟ್ಟು. ಸಕ್ಕರೆ ಹಾಕಿದ್ರೆ ಚೆನ್ನಾಗಿರೋ ಟೇಸ್ಟ್ ಕೂಡ ಬರುತ್ತೆ. ಹಾಗಾಗಿ ಚೂರೇ ಚೂರು ಸಕ್ಕರೆ ಹಾಕಿ. ಈ ಬೇಕ್ರಿಗಳಲ್ಲಿ ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ನಾನಂತೂ ಈ ಥರ ಮಾಡ್ತೀನಿ. ಆದರೆ ನಮ್ಮನೇಲಿ ನಾನು ಮಾಡೋದೇ ತುಂಬ ಇಷ್ಟ ಆಗುತ್ತೆ. ಅಥವಾ ನನ್ನ ಹತ್ರ ಹಂಗೆ ಹೇಳ್ತಾರೋ ಹಿಂದ್ಬಿಟ್ಟು ಏನೋ ಅಂತಾರೋ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ನನ್ನ ಮಗನೂ ತಿಂತಿದ್ದ, ನಮ್ಮ ಮನೆಯವರು ತಿಂತಾಯಿದ್ರು. ಅದಕ್ಕೆ ಬೇಕಿದ್ದರೆ ನೀವು ಕೊತ್ತಂಬರಿ ಸೊಪ್ಪು, ಕರಿಬೇವು ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಕೊತ್ ಕರಿಬೇವು ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ನಾನು ಹಾಕಲಿಲ್ಲ. ನನಗೆ ಎಲ್ಲದಕ್ಕೂ ಕೊತ್ತಂಬರಿ ಸೊಪ್ಪು ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಕೆಲವೊಂದಕ್ಕೆಲ್ಲ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋದಿಲ್ಲ, ಸ್ಕಿಪ್ ಮಾಡಿಬಿಡ್ತೀನಿ. ನಮ್ಮ ಮನೆಯವರು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಚಿ ಅದನ್ನು ರೋಸ್ಟ್ ಮಾಡ್ತಾ ಇದ್ದಾರೆ. ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅದೇನೋ ಸ್ಯಾಂಡ್ವಿಚ್ ಮೇಕರ್ ಅಂತ ಇರುತ್ತಲ್ವ, ಅದನ್ನು ತೊಗೊಳ್ಳೋಣವಾ ತೊಗೊಳ್ಳೋಣವಾ ಅಂತ ಇದ್ದೆ. ಅದಕ್ಕೆ ನಮ್ಮ ಮನೆಯವರು, ಹಾಂ ಮಕ್ಕಳೆಲ್ಲ ಹೋದ್ಮೇಲೆ ಗಂಡ ಹೆಂಡ್ತಿಗೆ ಅದು ಯಾಕೆ ಅಂತ ಇದ್ದರು. ನಂಗೆ ಅದು ಏನು ಅಂತ ಅವ್ರ ಹತ್ರ ಹೇಳೋಕ್ಕೂ ಬರ್ತಿರಲಿಲ್ಲ. ಅದೇನೋ ತೊಗೊಳ್ಳೋಣವಾ ತೊಗೊಳ್ಳೋಣವಾ ಅನ್ನೋದು ನಮ್ಮನೆ ಸ್ಯಾಂಡ್ವಿಚ್ ಮೇಕರಾ ಅಂತ ಹೇಳಿದ್ರು. ನೋಡೋಣ ಯಾವಾಗಾದರೂ ತೊಗೊಳ್ಳೋಣ ಅಂತ ಹೇಳಿದ್ರು. ನಾವೇನು ಈ ಥರದ್ದೆಲ್ಲ ಮಾಡೋದು ತುಂಬ ಕಡಿಮೆ.
ವರ್ಷದಲ್ಲಿ ಒಂದು ಎರಡು ಸಲನೋ ಮೂರು ಸಲನೋ ಈ ಥರ ಮಾಡ್ತೀವಿ ಅಷ್ಟೇ.
ಅಷ್ಟು
ಇವಾಗೆಲ್ಲರೂ ಮಕ್ಕಳು ಬಂದರೆ ಮಾತ್ರ ಮಾಡೋದಾಗುತ್ತೆ. ಆ ಬ್ರೆಡ್ಡಿನ ಪುಡಿ ಇಡೀ ಇದ್ರ ತುಂಬ ಚೆಲ್ಲಿತ್ತು. ಜಸ್ಟ್ ಒಂದು ಚೂಚೂರು ಬೆಣ್ಣೆ ಹಚ್ಚಿ ಈ ಥರ ಮಾಡಿದ್ರೆ ತಿನ್ನೋದಕ್ಕೆ ಒಂಥರ ಚೆನ್ನಾಗಿ ಇರುತ್ತೆ. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಕೂಡ ಹಾಕ್ಬೋದು. ನಮಗೆ ಸ್ವಲ್ಪ ಬೆಣ್ಣೆ ಇಷ್ಟ ಆಗುತ್ತೆ. ನಾನು ಶ್ರೇಯು ಏನು ಮಾಡ್ತಿದ್ದ ಅಂದರೆ ಯಾವಾಗಾದ್ರು ತರಿಸ್ಕೊಂಡು ಈ ಥರ ಬೆಣ್ಣೆ ಹಚ್ಚಿಕೊಂಡು ಅದನ್ನು ಒಂಥರ ಟೋಸ್ಟ್ ಥರ ಮಾಡ್ಕೊಂಡು ತಿಂತಾಯಿದ್ದ. ಅವನಿಗೆ ಭಾಳ ಇಷ್ಟ ಅದು. ಪಾಪ ಅಲ್ಲಿ ಏನು ತಿನ್ನುತ್ತೋ ಏನೋ ಗೊತ್ತಿಲ್ಲ.
ಒಂದು ಕಚ್ಚಿ ಇದು ಮಾಡ್ತೀರಾ, ಇನ್ನೊಂದು ಇಡ್ತೀರಾ?
ಹ್ಞೂ ಹ್ಞೂ.
ಅದ್ರ ಜೊತೆಗೆ ಕಾಫಿ ಏನಾದರೂ ಇದ್ದರೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ಸಣ್ಣದಾಗಿ ಮಳೆ ಬರ್ತಾ ಇತ್ತು, ಹಾಗಾಗಿ ಕಾಫಿ ಕೂಡ ನಾನೇ ಮಾಡಿಕೊಂಡೆ. ನಮ್ಮ ಮನೆಯವರು ಬೇಡ ಅಂತ ಹೇಳಿದ್ರು, ಯಾಕಂದರೆ ಅವರು ಮೀಟಿಂಗಿಗೆ ಹೋಗೋದಿತ್ತು. ಹಾಗಾಗಿ ಆದರೆ ಹಾಲು ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ನಾನು ಸಂಜೆ ಅಷ್ಟು ಕುಡಿಯೋದಿಲ್ಲ, ಇವತ್ತು ಯಾಕೋ ಕುಡಿಬೇಕು ಅಂತ ಅನ್ನಿಸ್ತು, ಹಶು ಹಶು ಥರ ಅನ್ನಿಸ್ತಾ ಇತ್ತು. ನಾನು ನಮ್ಮ ಮನೆಯವ್ರಿಗೆ ಈ ಥರ ನನಗೆ ಮಧ್ಯೆ ಕಟ್ ಮಾಡಿಕೊಡಿ, ತಿನ್ನೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿದೆ. ಅವರು ಚಾಕು ತೆಗಿಯೋರು ಯಾರು ಅಂತ ಹೇಳಿ ಇದರಲ್ಲೇ ಆ ಥರ ಕಟ್ ಮಾಡಿದ್ದಾರೆ. ನಂಗೆ ನಗು ಬರ್ತಾ ಇತ್ತು.
Good morning. ಬೆಳಗ್ಗೆ ಇಬ್ರಿಗೂ ಮಾಡಕ್ ಬರೀ ಕೆಲಸ ಇಲ್ಲಲ್ಲ, ಅದಕ್ಕೆ ಇವ್ರು ಹೊರಟಿದ್ರ. ನಾ ಮುಖ ತೊಳೆದು ಕಸನೇ ಹೊಡೆದಿಲ್ಲ ಹಾಲು ತರಕ್ಕೆ ಅಂತ ನಾನು ಇವ್ರ ಜೊತೆಗೆ ಹೋಗ್ತಾ ಇದ್ದೀನಿ. ನಾನು ಅದಕ್ಕೆ ಆರಾಮಾಗಿ ಲೇಟಾಗಿ ಹೇಳ್ತೀನಿ, ನೀವು ಹೋಗ್ರಿ ಅಂದ್ರೆ ಇಲ್ಲ ಟೀ ಮಾಡ್ಕೊಡು ಅಂತ ಹೇಳಿ ನಾನು ಆರು ಗಂಟೆಗೆ ಎಬ್ಬಿಸಿದ್ದಾರೆ. ಬರೀ ಒಂದು ಟೀ ಮಾಡ್ಕೊಡಕ್ ನಾನು ಆರು ಗಂಟೆಗೆ ಹೇಳ್ಬೇಕು ಇವರಿಗೆ. ನಾ ನಾನು ನಂಗೂ ಯಾಕೋ ಬೇಜಾರು ಬೇಜಾರು ಅಂತಿದ್ನ. ಅದಕ್ಕೆ ನಮ್ಮನೆಯವ್ರು ಅಂತಾರೆ, ನಿಮ್ಮೂರ್ ಕಡೆ ಕೆಂಪಸ್ ಇಲ್ಲಲ್ಲ ಕಳ್ಸೋಣ ಕಳ್ಸೋಣ ಅಂದ್ರೆ ಅಂತಾರೆ. ನನ್ನ ಎದುರುಗಡೆನೇ ಒಂದು ಕೆಂಪಸ್ ಹೋಯ್ತು ಅಂದ್ರೆ ಗೌರ್ಮೆಂಟ್ ಬಸ್ ಫ್ರೀ ಅಲ್ಲ ಈಗ, ಹಾಗಾಗಿ ಹೇಳ್ರಿ. Good morning.
ಏ ಗುಡ್ ಮಾರ್ನಿಂಗ್.
ಹಾಲು ತರಕ್ಕೆ ಈಗ ಹೋಗ್ತಾ ಇದ್ದೀವಿ. ಇವರು ಅಲ್ಲಿ ಹೋಗಿ ಟೀ ಕುಡಿದು ಒಂದು ಗಂಟೆ ಇಲ್ಲ ಅರ್ಧ ಗಂಟೆ ಮೀಟಿಂಗ್ ಮಾಡ್ತಾರೆ. ನಾನು ಅದೇ ಅಂದೆ, ನೀವು ಅಲ್ಲಿ ಮೀಟಿಂಗ್ ಮಾಡಿ ಹೋಗ್ತೀರಾ, ಇಲ್ಲಿ ಮನೇಲಿ ಐದು ನಿಮಿಷ ಲೇಟ್ ಆದ್ರೂ ಇದು ಮಾಡ್ತೀರಾ ಅಂತ ಇದ್ದೆ. ಆರು ಗಂಟೆಗೇನೆ ಇವರು ಹೊರಡೋದು, ಪೇಪರ್ ಹಾಕೋರು. ನಂಗೆ ರಾತ್ರಿ ಕನ್ಸಲ್ಲಿ ಏನ್ ಬಂದಿತ್ತು ಗೊತ್ತಾರೆ, ಕಮಲದ ಹೂವಿನ ಗಿಡ ಕಿತ್ಕೊ ಬಂದಂಗೆ ಕನ್ಸು ಬಂದಿತ್ತು. ಮೂರ್ನಾಲ್ಕು ದಿನದಿಂದ ಸ್ಕೆಚ್ ಹಾಕ್ತಾ ಇದ್ದೀವಿ ನಾವು. ಅಲ್ಲಿ ಶ್ರೇಯ ಸ್ಕೂಲ್ ಇದೆ, ಹಳೇದು ಹಳೆ ಸ್ಕೂಲು ಅಲ್ಲಿ ಇದೆ. ಇವ್ರಿಗೆ ಹೇಳಿದ್ದೀನಿ ಸಿಗುತ್ತೆ, ನೀನೇ ಕಿತ್ಕೊಬೇಕು ಅಂತ ಹೇಳಿದ್ದಾರೆ. ಗೊತ್ತಾರ ಹೋಗೋಣ ರೀ, ಬಕೆಟ್ ತಗೊಂಡು ಹೋಗ್ಬೇಕು ಕಮಲದ ಗಿಡ ಕೀಳೋದಿಕ್ಕೆ. ನೋಡಿ ನನ್ ಕನ್ಸಲ್ಲಿ ಏನೇನೆಲ್ಲ ಬೀಳ್ತವೆ ಅಂತ.
ಕರ್ಕೊಂಡು ಹೋಗ್ತೀನಿ ನಾನು, ಹೆಲ್ಪ್ ಮಾಡಲ್ಲ.
ಬೇಡ, ನಾನೇ ಇಳಿತೀನಿ. ನಾನೆಲ್ಲಾರು ಕೆಳಗ್ ಬಿದ್ರೆ ಒಂಚೂರು ಹೆಲ್ಪ್ ಮಾಡಿ ಎತ್ತಕ್ಕೆ. ಅವರು ಏನಾದ್ರೂ ಕೇಳು, ಅದೊಂದು ಮಾತ್ರ ಕೇಳ್ಬೇಡ ಅಂತಾರೆ. ನಾವು ಸಾಗರ ಹೋಗೋರ್ ದಿನಾ ನೋಡೋದು, ಬತ್ತಿದ್ಯಾ ಬತ್ತಿದ್ಯಾ ಕೆರೆ ಅಂತ ಹೇಳಿ. ಅಲ್ಲಿ ಹತ್ರನೇ ಸಿಗುತ್ತೆ, ಆದ್ರೆ ಬಕೆಟ್ ಒಯ್ಬೇಕು, ತುಂಬಾ ದೊಡ್ಡ ಇರುತ್ತೆ ಅದ್ರ ಬೇರು. ಈಗ ಹಾಲು ತಗೊಂಡು ವಾಪಸ್ ಬರೋಣ ಬನ್ನಿ. ಈಗ ಏನ್ ತಿಂಡಿ ಮಾಡೋದು ಅಂತ. ಪೂರಿ ಮಾಡ್ಬೇಕಾ? ನಾನು ಗೋಧಿ ಕಡುಬು ಮಾಡೋಣ ಅಂತಿದ್ದೆ. ಗೋಧಿ ಕಡುಬು ಪೂರಿ ಚಟ್ನಿ.
ಗೋಬಿ ಆಲೂಗಡ್ಡೆ ಪಲ್ಯ ಮಾಡ್ಲಾ? ಪುರಿ ಮಾಡಿ.
ಹಾಲು ಇಷ್ಟೇ ಇತ್ತು, ಹಾಗಾಗಿ ಹಾಲು ತೊಗೊಬಂದು ಬಿಡೋಣ ಅಂತ. ನಮ್ಮನೆಯವ್ರಿಗೆ ಆಗಷ್ಟು ಇತ್ತು, ಆದರೆ ನನಗೆ ಹಾಲು ಇರಲಿಲ್ಲ. ಹಾಗಾಗಿ ಹೋಗಿ ಇಬ್ಬರು ಹಾಲು ತೊಗೊಬಂದಂಗೆ ಆಗುತ್ತೆ ಅಂತ ಅವರೊಬ್ಬರೇ ಹೋಗ್ತಿದ್ರು ಯಾವಾಗಲೂ. ಇವತ್ತು ಯಾಕೋ ನನಗೂ ಹೋಗಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅವ್ರ ಜೊತೆಗೆ ಹೋದೆ.
ಹಿಂಗೆ ಕುಡಿಯೋಕೆ
ಹ್ಞೂ
ಕಿತ್ತಾಕಿದ್ಯಾ?
ನೆನ್ನೆ ರಾತ್ರಿ ಅನ್ನ ಮಾಡಿದೆ, ಸಾರು ಇರಲಿಲ್ಲ ಅಂತ ಹೇಳಿ ಒಂದು ಚೂರೇ ಚೂರು ಅನ್ನ ಮಾತ್ರ ಖಾಲಿಯಾಗಿದೆ. ನಾವಿಬ್ಬರು ಊಟ ಮಾಡಲೇ ಇಲ್ಲ, ರಾಗಿ ಗಂಜಿ ಕುಡಿದ್ವಿ. ಸಿಂಬನಿಗೆ ಹಳೆ ಅನ್ನ ಇತ್ತು, ಆ ಅನ್ನ ಇದನ್ನು ಸ್ವಲ್ಪ ಸೇರಿ ಮಿಕ್ಸ್ ಮಾಡಿ ಹಾಕಿದ್ವಿ. ನಮ್ಮನೆಯವ್ರು ಹೋದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕಸ ಹೊಡ್ಕೊಂಡು ಇವಾಗ ಒಳಗಡೆ ಬಂದು ಪಾತ್ರೆ ಎಲ್ಲ ಒರೆಸ್ಕೊಂಡು ಆನಂತರ ಈಗ ಪೂರಿಗೆ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ.
ನುಗ್ಗೆಕಾಯಿ ತಂದೆ ಸುಮಾರು ದಿನ ಆಯಿತು. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೆ. ಸ್ವಲ್ಪ ಬತ್ತದಂಗೆ ಆಗಿಬಿಟ್ಟಿತ್ತು. ನಮ್ಮನೆಯವರು ಇವತ್ತು ಶಿವಮೊಗ್ಗ ಹೋಗಬೇಕು ಅಂತ ಹೇಳಿದರು. ಅವ್ರೇನಾದರೂ ಇರ್ತೀನಿ ಅನ್ನೋದಿದ್ದರೆ ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೆ. ಅದೇ ಕೇಳ್ತಾ ಇದ್ದೆ ಅವರನ್ನು, ಏನೂ ಗೊತ್ತಿಲ್ಲ ನನಗೆ ಅಂತ ಹೇಳ್ತಾ ಇದ್ದರು. ಒಂದೊಂದು ಸಲ ದಿಢೀರಂತ ಹೋಗಿಬಿಡ್ತಾರೆ, ನಾನು ಸುಮ್ಮನೆ ಸಾಂಬಾರು ಮಾಡಿದ್ರೆ ವೇಸ್ಟ್ ಆಗುತ್ತೆ. ಹಾಗಾಗಿ ಅವರು ಇರ್ತೀನಿ ಅಂದರೆ ಮಾತ್ರ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋದು ಏನಾಗುತ್ತೆ ಅಂತ. ಹೆಚ್ಚಿ ನೀರಲ್ಲಿ ನೆನೆಸಿ ಇಡ್ತೀನಿ, ಅದನ್ನು ತೆಗೆದು ಹಾಗೆ ಫ್ರಿಜ್ಜಲ್ಲಿಟ್ಟು ಇಲ್ಲ ನೆಕ್ಸ್ಟ್ ಡೇ ಕೂಡ ಮಾಡಬಹುದು.
ಟೀ ಎಲ್ಲ ಕುಡ್ದಾಯಿತು. ಆ ಬಿಸಿ ಹಾಲು ಉಕ್ಕಿ ಬರುತ್ತಲ್ವ, ಆವಾಗ ಆ ಮನೆಯೆಲ್ಲ ಒಂಥರ ಘಮ ಅನಿಸುತ್ತೆ. ಆವಾಗ ನನಗೆ ಟೀ ಕುಡಿಬೇಕು ಅಂತ ಅನಿಸುತ್ತೆ. ನಮ್ಮನೆಯವ್ರು ಯಾಕೋ ಇವತ್ತಿನ್ನೂ ಫೋನೇ ಮಾಡಿಲ್ಲ, ಟೀ ಕುಡ್ದಿಯಾ ಅಂತ ಹೇಳಿ. ಮರ್ತೋಯ್ತೋ ಏನೋ ಗೊತ್ತಿಲ್ಲ. ಇದು ಏನದು ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ಹೆಚ್ಚುತ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಪೂರಿಗಾದರೆ ಈರುಳ್ಳಿ ಸ್ವಲ್ಪ ಕಮ್ಮಿ ಹಾಕಬೇಕು, ಆಮೇಲೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಬೇಕು. ದೋಸೆಗಾದರೆ ಉದ್ದುದ್ದ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ. ನಾನು ಹೇಗೆ ಇದಕ್ಕೆ ದೋಸೆಗೆಲ್ಲ ಆಲೂಗಡ್ಡೆ ಪಲ್ಯ ಮಾಡ್ತೀನೋ ಅದೇ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂಚೂರು ಕ್ಯಾರೆಟ್ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಕ್ಯಾರೆಟ್ ಏನೂ ಹಾಕಲಿಲ್ಲ, ಬರೀ ಈರುಳ್ಳಿ, ಹಸಿಮೆಣಸು, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಚೂರೇ ಚೂರು ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದೊಂದು ಸಲ ಬೆಳ್ಳುಳ್ಳಿ ಹಾಕ್ತೀನಿ, ಒಂದೊಂದು ಸಲ ಬೆಳ್ಳುಳ್ಳಿ ಹಾಕೋದಿಲ್ಲ. ಕರಿಬೇವಿಲ್ಲ, ಹಾಗಾಗಿ ನಮ್ಮನೆಯವ್ರಿಗೆ ಕರಿಬೇವನ್ನ ತರೋದಕ್ಕೆ ಹೇಳಿದ್ದೀನಿ. ತರ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ತೋಟದಲ್ಲೇ ಆಗಿದೆ ಅಂತ ಹೇಳಿದ್ರು. ಇಲ್ಲಿ ನಮ್ಮನೇಲೇ ಬಿಟ್ಟಿದೆ, ನಾನು ಆ ಗಿಡದ ಕೊಯ್ಯೋದಿಲ್ಲ, ಯಾಕಂದರೆ ಅದೊಂಚೂರು ದೊಡ್ಡ ಆದರೆ ಸ್ವಲ್ಪ ದೊಡ್ಡ ಬದುಕಿಸ್ಕೊಂಡ್ಬಿಟ್ರೆ ಆಮೇಲೆ ಪರ್ಮನೆಂಟಾಗಿ ನಂಗೊಂದು ಗಿಡ ಅಂತ ಉಳಿಯುತ್ತೆ. ಇನ್ನೂ ಒಂದು ಗಿಡ ಇದೆ, ಮಳೆ ಎಲ್ಲ ಚೆನ್ನಾಗಿ ಬಂದಮೇಲೆ ಆ ಗಿಡನ ಕೂಡ ಎಲ್ಲಾದರೂ ಒಂದು ಕಡೆ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಡಬೇಕು ಕೂಡ. ಒಂದು ಮನೆ ಹತ್ರ ಒಂದು ಎರಡು ಗಿಡನಾದರೂ ಇದ್ದರೆ ಒಂದೇನಾದರೂ ಸತ್ಗಿತ್ತು ಹೋದರೆ ಇನ್ನೊಂದು ಗಿಡ ಚೆನ್ನಾಗಾಗುತ್ತೆ ಅಂತ ಹೇಳಿ.
ಕೆಲಸ ಏನೂ ಇರಲಿಲ್ಲಲ್ಲ, ಹಾಗಾಗಿ ಬಟ್ಟೆಗಳನ್ನೆಲ್ಲ ಮಡಚಿ ಜೋಡಿಸ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದೆಲ್ಲ ಶ್ರೇಯುಗೆ ಇನ್ನೆಲ್ಲ ಸಣ್ಣ ಆಗುತ್ತಲ್ವ, ಬೇಗ ಬೇಗ ಬೆಳೀತಾ ಇದ್ದಾನೆ. ಅದನ್ನೆಲ್ಲ ಊರಲ್ಲಿ ರೇಣುಕಕ್ಕ ಇದ್ದಾಳಲ್ಲ, ರೇಣುಕಕ್ಕನ ಮೊಮ್ಮಗಗೆ ಕೊಡೋಣ ಅಂತ ಇಟ್ಟಿದ್ದೀನಿ. ಇದು ಹಳೇದು ಶ್ರೇಯು ಬ್ಯಾಗು, ಅದ್ರ ಅವನ ಹತ್ರ ಎರಡಿದೆ. ಈ ಬ್ಯಾಗ್ನ ಅವನಿಗೆ ಕೊಡೋಣ ಅಂತ, ಯಾಕಂದರೆ ಏನೇನೂ ಆಗಿಲ್ಲ, ಜಿಪ್ ಹೋಗಿಲ್ಲ, ಏನೂ ಆಗಿಲ್ಲ. ಅದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಶ್ರೇಯುಗೆ ಯಾವ್ಯಾವ ಬಟ್ಟೆ ಎಲ್ಲ ಸಣ್ಣ ಆಗುತ್ತೆ ಅದನ್ನೆಲ್ಲದನ್ನು ಅದರೊಳಗಡೆ ಹಾಕಿ, ಹಾಗೆಯೇ ಹೋದ ವರ್ಷದ ಯೂನಿಫಾರ್ಮ್ ಕೂಡ ಇದೆ. ಆಮೇಲೆ ಅವನ ಹತ್ರ ವೈಟ್ ಕಲರ್ ಯೂನಿಫಾರ್ಮ್ ಇದೆ, ಅದನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಳೆ ಯೂನಿಫಾರ್ಮ್ ಬೇಕಾದರೆ ಮನೇಲಿ ಹಾಕು, ಇಲ್ಲ ಅಂದರೆ ಯಾರಿಗಾದರೂ ಕೊಡು ಅಂತ ಹೇಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಇದಿಷ್ಟು ಮಡ್ಚಿದ್ದೀನಿ. ಇವಾಗ ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಕೆಳಗೆ ಹೋಗಬೇಕು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಟೈಮ್ ನೋಡ್ಬೋದು, ಒಂಬತ್ತು ಗಂಟೆ ಆಗಿದೆ. ಅವರನ್ನೇ ಕಾಯ್ತಾ ಇದ್ದೆ. ಕಾಯ್ತಾ ಕಾಯ್ತಾ ಸುಮಾರು ಕೆಲಸ ಆಯಿತು. ಬಟ್ಟೆ ಎಲ್ಲ ಜೋಡಿಸಿಟ್ಟು ಕೆಳಗೆ ಬರ್ತಾಯಿದ್ದೀನಿ. ನೆ ಕಸ ಹೊಡಿಯೋಣ ಅಂತ ಅಂದ್ಕೊಂಡೆ. ಟೈಮ್ ನೋಡಿದೆ, ಒಂಬತ್ತು ಗಂಟೆ ಆಗಿತ್ತು. ಬೇಡ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರು ಬರೋದ್ರೊಳಗೇ ಪೂರಿ ಕರಿಯೋಣ ಅಂತ ಕರಿತಾ ಇದ್ದೀನಿ. ಯಾಕಂದರೆ ಅವರು ಬರೋ ಟೈಮ್ ಆಗಿದೆ. ಮತ್ತು ಅವ್ರಿಗೆ ಫೋನ್ ಮಾಡಿ ಎಷ್ಟೊತ್ತಿಗೆ ಬರ್ತೀರಾ ಅಂತ ಕ ಕೇಳೋದಕ್ಕಿಂತನೂ ಕರಿತಾ ಇದ್ದರೆ, ಅಲ್ಲ ಸಾರಿ, ಕರೆದಿಟ್ಟರೆ ಬಂದ ತಕ್ಷಣ ತಿಂತಾರೆ. ಇನ್ನೇನು ಟೈಮು ಆಗಿದೆಯಲ್ಲ, ತಿಂಡಿ ಟೈಮು, ಹಾಗಾಗಿ.
ನಾನು ಪೂರಿ ಕರಿತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಸಿಂಬಂಗೆ ಊಟ ಹಾಕಿ ಅವರು ಈಗ ತಿಂತಾ ಇದ್ದಾರೆ. ಕರಿಬೇವಿಲ್ಲದೆ ಎಷ್ಟೊಂದು ದಿನದಿಂದ ಅಡುಗೆ ಮಾಡ್ತಾ ಇದ್ದೆ, ಇವತ್ತು ತಂದಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅವರಿಗೆ ಪ್ರತಿ ಸಲ ಫೋನ್ ಮಾಡಿದಾಗೂ ಹೇಳಿದಾಗೂ ಮರೆತು ಬಿಡ್ತಾರೆ. ಇವತ್ತು ಪದೇ ಪದೇ ಫೋನ್ ಮಾಡಿ ಹೇಳಿದ್ದೆ, ಹಾಗಾಗಿ ತೊಗೊಂಡು ಬಂದಿದ್ದಾರೆ. ಅವ್ರದ್ದು ತಿಂಡಿ ಆಯಿತು. ಈಗ ನನ್ನ ತಿಂಡಿ ಟೈಮ್. ತುಂಬಾ ಚೆನ್ನಾಗಾಗುತ್ತೆ ಪೂರಿಗೆ ಈ ಥರ ಆಲೂಗಡ್ಡೆ ಪಲ್ಯ ಮಾಡಿ, ದಿಢೀರಂತ ಕೂಡ ಆಗುತ್ತೆ, ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕಾಯಿ ಚಟ್ನಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಖಾರ ಇದೆಯಾ? ಸ್ವಲ್ಪ ಖಾರ ಮಾಡಿದೆ.
ಇವತ್ತು ನನ್ನ ಗಾರ್ಡನ್ ಟೂರ್ ಮಾಡ್ತಾ ಇದ್ದೀನಿ. ಅಂದರೆ ಮಳೆಗಾಲಕ್ಕೆ ಏನೆಲ್ಲ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ ಅಂತ. ಇದು ಬೂದುಗುಂಬಳಕಾಯಿ ಬಳ್ಳಿ ಹಾಕಿದ್ದೀನಿ, ಅದು ನಮ್ಮ ಕಾಂಪೌಂಡಿಂದ ಹೊರಗಡೆ ಬಿದ್ದು ಹುಟ್ಟಿತ್ತು, ಅದನ್ನು ತೊಗೊಬಂದು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಹೀರೆ ಬೀಜ ಹಾಕಿದ್ದೀನಿ, ಅಲ್ಲಿ ಸೌತೆ ಬೀಜ ಮತ್ತು ಬೇಸಿಗೆ ಅವರೆ ಬೀಜ ಹಾಕಿದ್ದೀನಿ. ನಮ್ಮ ಮನೆಯವರು ಚಪ್ರ ಕೂಡ ಹಾಕಿ ಕೊಟ್ಟಿದ್ದಾರೆ, ಚೆನ್ನಾಗಿ ಚಪ್ರ ಹಾಕಿದ್ದಾರೆ. ಹಾಗಾಗಿ ಈ ವರ್ಷ ಭಾಳ ತರಕಾರಿ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಏನಪ್ಪ ಅಂದರೆ ಮಳೆನೇ ಬರ್ತಾ ಇಲ್ಲ. ಇಲ್ಲಿ ಮಳೆ ನೀರು ಬಂದು ನಿಲ್ತಾ ಇದೆ, ಹಾಗಾಗಿ ಅಲ್ಲೊಂದು ಪೈಪ್ ಕೂಡ ಹಾಕಿದ್ದಾರೆ, ಆ ಕಡೆ ನೀರು ಹೋಗಲಿ ಅಂತ. ಬೀನ್ಸ್ ಗಿಡ ಅಂತೂ ಹಾಕಿ ಹಾಕಿ ಸಾಕಾಯಿತು. ಆಮೇಲೆ ಸಂತೆಯಲ್ಲಿ ಬೀನ್ಸ್ ಬೀಜ ತೊಗೊಬಂದು ಹಾಕಿದ್ದೀನಿ. ಇವಾಗ ನೋಡಿ ಅಲ್ಲೊಂದು ಅಲ್ಲೊಂದು ಬೀನ್ಸ್ ಬೀಜ ಹುಟ್ಟುತ್ತಾ ಇದೆ. ನನ್ನ ಬೀನ್ಸ್ ಬೀಜ ಯಾಕೋ ಹುಟ್ಟುತ್ತಾನೆ ಇಲ್ಲ. ಒಂದು ಐಡಿಯಾ ಕೂಡ ಮಾಡಿದ್ದೀನಿ. ಆ ಐಡಿಯಾ ಏನಾದರೂ ಸಕ್ಸಸ್ ಆದರೆ ನೋಡೋಣ, ನನ್ನ ಬೀನ್ಸ್ ಬೀಜನೇ ಬೆಳಿಬೋದು. ನನಗೆ ನಮ್ಮನೆ ಬೀನ್ಸ್ ಬೀಜನೇ ತುಂಬ ಇಷ್ಟ. ತುಂಬ ಬೀನ್ಸ್ ಬೀಜ ಕೂಡ ಮಾಡಿಟ್ಟಿದ್ದೆ, ಆದರೆ ಅದು ಎಷ್ಟು ಸಲ ಹಾಕಿದ್ರೂ ಗಿಡ ಏಳ್ತಾನೇ ಇಲ್ಲ. ಬೇಜಾರು ಅನ್ನಿಸ್ತಾ ಇದೆ. ಇದು ಸ್ವಾಡ್ಗೆ ಅಂತಾರಲ್ಲ ಅದ್ರ ಗಿಡ ಅದು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ ನೋಡ್ಬೋದು. ಸಂತೆಯಿಂದ ತಂದಿರೋ ಬೀನ್ಸ್ ಗಿಡ ಏಳ್ತಾ ಇದೆ. ಅದು ಯಾವ ಥರ ಇದೆ ಅಂತ ನನಗೂ ಗೊತ್ತಿಲ್ಲ. ಬೀಜ ಕಪ್ಪು ಥರ ಇತ್ತು. ಅಮ್ಮನ ಹತ್ರ ಬೀನ್ಸ್ ಬೀಜ ಇದೆಯಂತೆ. ನಂಗೆ ಬರಬೇಕಿದ್ರು ಇಸ್ಕೊಬರೋಕ್ಕಾಗಿಲ್ಲ. ಮೊನ್ನೆ ನಮ್ಮ ಮನೆಯವ್ರು ಹೋಗಿದ್ದರು, ಆವಾಗಲೂ ಕೂಡ ನಾನು ನೆನಪು ಮಾಡಲಿಲ್ಲ. ಅದೇ ಅಂತ ಇದ್ರು ಅಮ್ಮ. ಸೌತೆ ಗಿಡ ಮಾತ್ರ ಒಳ್ಳೆ ಚೆನ್ನಾಗಿ ಎದ್ದಿದೆ. ಇದು ಬೆಂಡೆ ಗಿಡ. ಇದು ಏನಪ್ಪ ಗೊತ್ತಾ ನಿಮಗೆ? ನಾನು ಆವಾಗ ಚೆರಿ ಟೊಮೆಟೊ ತಂದಿದ್ದೆ ಗೊತ್ತಾ, ಅದ್ರದ್ದು ಬೀಜ ಮಾಡಿದ್ದೆ. ಅದು ಸ್ವಲ್ಪ ಗಿಡ ಎದ್ದಿದ್ದಾವೆ, ಅದನ್ನು ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಗಿಡ ಪಾಟಲ್ಲಿದ್ದಾವೆ, ಅದನ್ನು ಹಾಕಬೇಕು. ಇದು ಬೆಂಡೆ ಗಿಡ ಯಾಕೋ ಏನೋ ಬೆಂಡೆ ಗಿಡ ಚೆನ್ನಾಗೇ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ಮಣ್ಣಲ್ಲಿ ಏನೂ ಅಂಶನೇ ಇಲ್ವೋ ಯಾಕೆ ಅಂತ ಗೊತ್ತಿಲ್ಲ. ಇಲ್ಲೂ ಅಷ್ಟೇ ಬೆಂಡೆ ಬೀಜನ ಹಾಕಿದ್ದೀನಿ, ಅದು ಕೂಡ ಸಣ್ಣ ಸಣ್ಣದಾಗಿ ಎದ್ದಿದೆ. ಮಳೆ ಚೆನ್ನಾಗಿ ಬಂದರೆ ಗಿಡಗಳು ಚೆನ್ನಾಗಿ ಆಗ್ತವೆ, ಮಳೆ ಚೆನ್ನಾಗಾಗಿಲ್ಲ ಅಂದರೆ ಗಿಡಗಳು ಈ ಸಲ ಡೌಟೇ ಅಂತ ಅಂದ್ಕೊತೀನಿ, ಗೊತ್ತಿಲ್ಲ. ಹೋದ ವರ್ಷ ಎಲ್ಲ ಎಷ್ಟೊಂದು ತರಕಾರಿ ಬೆಳೆದಿದ್ದೆ, ಈ ವರ್ಷ ಯಾಕೋ ದೃಷ್ಟಿ ಆಗ್ತೋ ಏನೋ ಗೊತ್ತಿಲ್ಲ ನನಗೆ. ನಮ್ಮನೆಯವ್ರು ಚಪ್ರ ಮಾತ್ರ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ, ಆದರೆ ಗಿಡ ಮಾತ್ರ ಪಿರ್ರ್ ಅಂತವೆ. ಒಂದಷ್ಟು ಏನದು ಡೇರೆ ಗಿಡಗಳು ಕೂಡ ಇದ್ದಾವೆ, ತುಂಬ ಏನಿಲ್ಲ, ಒಂದು ಸ್ವಲ್ಪ ಇದ್ದಾವೆ ಅಷ್ಟೇ. ಡೇರೆ ಗಿಡನ ತೋರಿಸಿದ್ದೆ ಅಂತ ಅಂದ್ಕೊತೀನಿ. ಇಲ್ಲೊಂದಷ್ಟು ಟೊಮೆಟೊ ಗಿಡಗಳನ್ನ ಹಚ್ಕೊಂಡಿದ್ದೀನಿ. ಟೊಮೆಟೊ ರೇಟ್ ಕೇಳಿದ್ರೆ ಹುಚ್ಚಿಡ್ದಂಗೆ ಆಗ್ತಾಯಿದೆ. ಅದ್ರ ಮಧ್ಯೆನೇ ಒಂದು ಬದನೆ ಗಿಡ ಎದ್ದಿದೆ. ಹಾಗೆಯೇ ಅಮ್ಮನ ಮನೆಯಿಂದ ಬದನೆ ಗಿಡ ಸಾರಿ ಬದನೆಕಾಯಿ ತಂದು ಒಗ್ಗು ಕೂಡ ಹೊಯ್ದಿದ್ದೆ, ಅದು ಕೂಡ ಚೆನ್ನಾಗಿ ಎದ್ದಿದೆ. ಅದನ್ನು ಕೂಡ ನೆಡಬೇಕು. ಅದೇ ಸ್ವಲ್ಪ ಮಳೆ ಹಿಡೀಲಿ ಅಂತ ಕಾಯ್ತಾ ಇದ್ದೀನಿ. ಎಂಥ ಗಿಡ ಆದ್ರೂ ಮಳೆ ಚೆನ್ನಾಗಿ ಬಂದ್ರೇ ಗಿಡಗಳು ಚೆನ್ನಾಗಿ ಆಗೋದು. ನೋಡಿ, ಇದು ಮನಿ ಪ್ಲ್ಯಾಂಟ್ ಕೂಡ ಚೆನ್ನಾಗಾಗಿದೆ, ಒಳಗಿಡಬೇಕು. ಇದು ಸ್ಪೈಡರ್ ಪ್ಲ್ಯಾಂಟ್ ಮಾತ್ರ ಒಳಗಡೆ ಇಡೋಕ್ಕೆ ಬರೋದಿಲ್ಲ, ಹೊರಗಡೆನೇ ಇಡಬೇಕು. ಕೆಲವೊಂದೆಲ್ಲ ಟೊಮೆಟೊ ಗಿಡ ಈ ಥರ ಹುಳ ಹತ್ತಿ ಒಂಥರ ಸಾಯಕ್ಕಾದಂಗೆ ಆಗಿದೆ. ಇದು ಬದನೆ ಗಿಡ ಆಗಿದ್ದಾವೆ ನೋಡಿ, ಎಷ್ಟೊಂದು ಆಗಿದ್ದಾವೆ ಅಂತ. ನಮ್ಮನೆಯವರು ಕೂಡ ಸಂತೆಯಿಂದ ತಂದು ಬದನೆ ಗಿಡ ಒಗ್ಗು ಹಾಕಿದ್ರು. ಅವ್ರದ್ದು ಒಂದು ಬದನೆ ಗಿಡ ಎದ್ದಿಲ್ಲ, ನನ್ನ ಬದನೆ ಗಿಡ ನೋಡಿ ಎಷ್ಟೊಂದು ಎದ್ದಿದ್ದಾವೆ ಅಂತ. ಯಾರಿಗಾದರೂ ಬದನೆ ಗಿಡ ಬೇಕಾ ಅಂತ ಕಮೆಂಟಲ್ಲಿ ಹೇಳಿ. ಇಲ್ಲೂ ಕೂಡ ಹಾಕಿದ್ದೆ, ಅಲ್ಲೂ ಕೂಡ ಚೆನ್ನಾಗಿ ಎದ್ದಿದೆ. ಹಸಿರು ಕಲರ್ ಬದನೆ ಇದು, ಬಜ್ಜಿಗೆ ಚೆನ್ನಾಗಾಗುತ್ತೆ. ಶ್ರೇಯುನ ಹಾಸ್ಟೆಲ್ ನೋಡೋಕೆ ಹೋಗಿದ್ವಲ್ಲ, ಆವಾಗ ನಮ್ಮನೆಯವರು ಕದ್ಕೊಬಂದಿರೋದಿದು ನರ್ಸರಿಯಿಂದ ಹುಲ್ಲನ್ನು, ಅದು ಚೆನ್ನಾಗಿ ಆಗ್ತಾಯಿದೆ. ಅದೇ ಇಲ್ಲಿ ಬಾವಿ ಕಟ್ಟೆ ಹತ್ರ ಅದನ್ನೆಲ್ಲ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಏನಾಗುತ್ತೆ ಅಂತ. ಬಸಳೆ ಗಿಡ ಮಾತ್ರ ಸೂಪರಾಗಿದೆ. ನಮ್ಮನೆಯವರು ಸ್ನಾನ ಮಾಡ್ತಾಯಿದ್ರು, ಹಾಗಾಗಿ ನಾನು ನಿಮಗೆಲ್ಲ ಗಿಡಗಳನ್ನ ತೋರಿಸೋಣ ಅಂತ ಬಂದಿದ್ದೀನಿ. ಇದಕ್ಕೂ ಕೂಡ ಒಂದು ಚಪ್ರ ಹಾಕಬೇಕು. ಇದರಲ್ಲಿ ಎಷ್ಟು ಸಾಂಬಾರು ತಿಂದಿದ್ದೀವೋ, ಎಷ್ಟು ಪಲ್ಯ ತಿಂದಿದ್ದೀವೋ ನಮಗೆ ಮಾತ್ರ ಗೊತ್ತು. ಇವಾಗ ಯಾಕೋ ಅಲ್ಲೊಂದಲ್ಲೊಂದು ಎಲೆಗಳಿಗೆ ಹುಳ ಹತ್ತುತ್ತಾ ಇದೆ. ಆದರೆ ನಾನು ಔಷಧಿ ಹೊಡೆಯೋದಿಲ್ಲ, ಯಾಕಂದರೆ ನಾವು ತಿಂತೀವಲ್ವ ಅದಕ್ಕೆ. ನೋಡಿ, ನಮ್ಮನೆಯವರು ಶಿವಮೊಗ್ಗ ಹೊರಟಿದ್ದಾರೆ, ಹಾಗಾಗಿ ಮಧ್ಯಾಹ್ನ ಅಡುಗೆ ಏನೂ ಇಲ್ಲ.
ನಾಳೆ ಮಾಡೋಣ ಅಂತ.
ನುಗ್ಗೆಕಾಯಿ ತೆಗೆದು ನಾನು ಹಾಗೆ ಫ್ರಿಜ್ಜಿಗಿಟ್ಟೆ.
ಮತ್ತಿವತ್ತು ಮಾಡಿದ್ರೆ ಸುಮ್ಮನೆ ದಂಡ, ನಂಗೆ ಒಬ್ಳಿಗಾಗೆ ಯಾಕೆ ಮಾಡ್ಕೊಳ್ಳೋದು ಅಂತ. ನಮ್ಮ ಮನೆಯವ್ರು ಹೊರಡ್ತಿದ್ದಂಗೆ ಮಳೆ ಕೂಡ ಚೆನ್ನಾಗಿಯೇ ಬಂತು. ಖುಷಿ ಆಗ್ತಾಯಿತ್ತು ಮಳೆ ನೋಡಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.